ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸ್ಮಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪ್ರಹತಂ ತಂ ಸ್ವಮಹಸ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರಪಾಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ವರಾಹ ಪುರಾಣದಲ್ಲಿ ಧರಣೀದೇವಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾಳೆ. ಭೂದೇವಿ, ನಾನಾ ವಿಧವಾದ ಪಾಪಗಳನ್ನ ಅಪರಾಧಗಳನ್ನ ನಾವು ಮಾಡ್ತಾ ಇದ್ದೀವಿ. ಆ ಪಾಪಗಳ ಪರಿಹಾರಕ್ಕೆ ನಾವೇನ್ ಮಾಡಬೇಕು? ಅಪರಾಧಂ ಶತಂ ಪ್ರೋಕ್ತಂ, ನೂರಾರು ಅಪರಾಧಗಳನ್ನ ಮಾಡ್ತಾ ಇದ್ದೀವಿ. ಅದರಲ್ಲೂ ದೇವತಾರ್ಚನ ವಿಧೋ ಸದಾ, ದೇವರ ಪೂಜೆಯನ್ನ ಮಾಡಬೇಕಾದ್ರೆ ನಾವು ಮಾಡುವಂತಹ ಅಪರಾಧಗಳೇನು, ಯಾವ್ಯಾವ ಅಪರಾಧವನ್ನು ಮಾಡ್ತೀವಿ? ವರ್ಜನೀಯಂ ಪ್ರಯತ್ನೇನ, ಈ ಎಲ್ಲ ಅಪರಾಧಗಳನ್ನ ಬಿಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಆಗ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ದ್ವಾತ್ರಿಂಶತ್ ತತ್ರ ಮುಖ್ಯಾಗಿ, ಹಲವಾರು ಪಾಪಗಳಿದ್ರು ಅದರಲ್ಲಿ ಮುಖ್ಯವಾದ 32 ಅಪರಾಧಗಳನ್ನ ವಾರಾಹೇ ವಿಷ್ಣುನೋದಿತಃ, ಭಗವಂತ ವರಾಹ ರೂಪದಿಂದ ತಿಳಿಸಿದ್ದಾನೆ. ತಾನ್ ಸರ್ವಾನ್ ಶ್ರೋತುಮಿಚ್ಛಾಮಿ, ಆ ಎಲ್ಲ ಅಪರಾಧಗಳನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಕೃಪಯಾ ವದಮೇ ಪ್ರಭೋ, ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾಳೆ ಆ ಭೂದೇವಿ. ಆಗ ವರಾಹುವಾಚ, ಭಗವಂತ ಉತ್ತರವನ್ನ ಕೊಡ್ತಾ ಇದ್ದಾನೆ. ಮೊದಲನೇದಾಗಿ ಗೋಪೀಚಂದನವನ್ನ ಧಾರಣೆಯನ್ನ ಮಾಡಿ ಶುದ್ಧವಾಗಿ ದೇವರ ಪೂಜೆಯನ್ನ ಮಾಡಬೇಕು. ಇದು ಮೊದಲನೇ ನೇಮ ಭಗವಂತ ಹೇಳ್ತಾ ಇರುವಂಥದ್ದು. ತಿರ್ಯಕ್ಷುದ್ರಂ ನಚ ಕುರ್ಯಾತ್ ಕೃತ್ವಾ ದಂತಧಾವನಂ, ಅಂದ್ರೆ ಗೋಪೀಚಂದನ ಮುದ್ರಾ ಧಾರಣೆಯನ್ನ ಮಾಡಬೇಕು. ಜೊತೆಗೆ ದಂತಧಾವನ, ಹಲ್ಲನ್ನ ಉಜ್ಜದೆ ದೇವರ ಪೂಜೆಯನ್ನ ಮಾಡೋ ಹಾಗಿಲ್ಲ, ಅದು ಒಂದು ಅಪರಾಧ ಅಂತ ಅನಿಸ್ಕೊಂಡಿದೆ. ಆಮೇಲೆ ಯಾಚಿತೈಹಿ ಪತ್ರ ಪುಷ್ಪಾದ್ಯೈಹಿ ಪ್ರಕರೋತಿ ಮಮಾರ್ಚನಂ, ಇನ್ನೊಬ್ಬರನ್ನ ಕೇಳಿ ಬೇಡಿ ತೆಗೆದುಕೊಂಡು ಬಂದಿರುವಂತಹ ಹೂವೇನಿದೆ ಅಲ್ಲ, ಅದು ತೆಗೆದುಕೊಂಡು ಬಂದ್ರೆ ಹಾಗೆ ಅದು ಒಂದು ಅಪರಾಧ ಇದ್ದ ಹಾಗೆ. ಇನ್ನು ಅಪ್ರಕ್ಷಾಲಿತ ಪಾದೋಯಃ, ಕಾಲನ್ನ ಶುದ್ಧವಾಗಿ ತೊಳೆಯದೆ ದೇವರ ಮನೆಯನ್ನ ಪ್ರವೇಶವನ್ನ ಮಾಡುವಂಥದ್ದು ಅದು ಒಂದು ಅಪರಾಧ. ಆಮೇಲೆ ಬಾಯಿಯಲ್ಲಿ ತಾಂಬೂಲವನ್ನ, ಎಲೆ ಅಡಿಕೆಯನ್ನ ಹಾಕಿಕೊಂಡು ನನ್ನ ಜಾಗಕ್ಕೆ, ನನ್ನ ಸ್ಥಾನಕ್ಕೆ ಬರುವಂಥದ್ದು ಅದು ಒಂದು ಅಪರಾಧ ಅಂತ ಅನಿಸ್ಕೊಂಡಿದೆ. ಆಮೇಲೆ ಮುಂದೆ ಹೇಳ್ತಾನೆ ಭಗವಂತ, ಅನಿಷಿದ್ಧವಾದ ಅನ್ನವನ್ನ ನನಗೆ ಸಮರ್ಪಣೆಯನ್ನ ಮಾಡಬೇಕು, ಅದನ್ನ ಬಿಟ್ಟು ನಿಷಿದ್ಧವಾಗಿರುವಂತಹ ಪದಾರ್ಥವನ್ನ ನನಗೆ ಸಮರ್ಪಣೆಯನ್ನ ಮಾಡುವಂಥದ್ದು. ಆಮೇಲೆ ಯಾವ್ಯಾವ ಪದಾರ್ಥಗಳನ್ನ ಶಾಸ್ತ್ರದಲ್ಲಿ ಹೇಳಿದ್ದಾರೋ ನಿಷಿದ್ಧ ಅಂತ ಹೇಳಿ, ಆ ತರಕಾರಿಗಳಾಗಿರ್ಬೋದು, ಹೂವುಗಳಾಗಿರ್ಬೋದು, ಬಳ್ಳಿಗಳಾಗಿರಬಹುದು, ಪುಷ್ಪಗಳಾಗಿರಬಹುದು, ಅದರಿಂದ ನನ್ನನ್ನ ಪೂಜೆ ಮಾಡೋದು ಅದು ಒಂದು ಅಪರಾಧ. ಆಮೇಲೆ ಗುರುಣಾಂ ಸನ್ನಿಧೋ ಮರ್ತ್ಯೋ ಮತ್ಪೂಜಾಂ ವಿದದಾತಿಯಃ, ಗುರುಗಳ ಸನ್ನಿಧಾನದಲ್ಲಿ ಬಂದಾಗ ಶಾಠ್ಯತನದಿಂದ ತನಗೆ ಮನಸ್ಸಿಗೆ ಬಂದ ಹಾಗೆ ಪೂಜೆಯನ್ನ ಮಾಡುವಂಥದ್ದು. ಗುರುಗಳು ಬಂದಾಗ ಗುರುಗಳಲ್ಲಿ ಭಗವಂತನ ಸನ್ನಿಧಾನ, ಸಂಕ್ಷಿಪ್ತವಾಗಿ ಪೂಜೆಯನ್ನ ಮಾಡಿ ಅವರಿರುವಂತಹ ಸನ್ನಿಧಾನಕ್ಕೆ ಹೋಗಬೇಕಪ್ಪ. ಅದನ್ನ ಬಿಟ್ಟು ತನ್ನ ಕೆಲಸದಲ್ಲಿ ತಾನು ನಿರತನಾಗಿರುವಂಥದ್ದು ಅದು ಒಂದು ಅಪರಾಧ. ಆಮೇಲೆ ಧೂಪಾರ್ತಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ದಶಾಂಗವನ್ನ ಬಳಸದೆ, ಘೃತವನ್ನ ಬಳಸದೆ ಪೂಜೆಯನ್ನ ಮಾಡುವಂಥದ್ದು ಅದು ಒಂದು ಅಪರಾಧ. ಕೇವಲೇನ ಘೃತೇನೈವ, ಕೇವಲ ತುಪ್ಪದಿಂದ ದಶಾಂಗವನ್ನ ಬಳಸದೆ ಯಾರು ಧೂಪಾರ್ತಿಯನ್ನ ಮಾಡ್ತಾರೋ ಅದು ಒಂದು ಅಪರಾಧ. ಆಮೇಲೆ ಅಯೋಗ್ಯರಿಗೆ, ವಿಷ್ಣುವಿನ ದ್ವೇಷಿಗಳಿಗೆ ನಮ್ಮ ಪೂಜಾ ವಿಧಾನವನ್ನು ತಿಳಿಸುವಂಥದ್ದು, ಅವರಿಂದ ಪೂಜೆಯನ್ನ ಮಾಡುವಂತ ಹೇಳುವಂಥದ್ದು ಇದು ಒಂದು ಅಪರಾಧ. ಯಾಕೆ? ಯೋಗ್ಯವಾಗಿದ್ದಂಥವರು ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳಿ ತಿಳಿದುಕೊಂಡು ಆಚರಣೆಯನ್ನ ಮಾಡ್ತಾರೆ. ಯಾರಿಗೆ ಇಷ್ಟ ಇಲ್ಲೋ ಅವರು ಕೇಳೋದೇ ಇಲ್ಲ, ಹಂಗಾಗಿ ಅವರಿಗೆ ಉಪದೇಶವನ್ನು ಮಾಡಬಾರದು. ಎಡಗೈಯಲ್ಲಿ ಹಿಡಿದುಕೊಂಡಿರುವಂತಹ ಪದಾರ್ಥಗಳು ಅವು ನಿಷಿದ್ಧವಾಗಿರುವಂಥದ್ದು, ಅದು ಒಂದು ಅಪರಾಧ. ಎಡಗೈಯಲ್ಲಿ ಹೂವಿಟ್ಟುಕೊಳ್ಳೋದು, ಬಲಗೈಯಿಂದ ಏರಿಸುವಂಥದ್ದು, ಎಡಗೈಯಲ್ಲಿ ತುಳಸಿ ಅದನ್ನೇ ಬಲಗೈಯಲ್ಲಿ ಹಾಕೊಂಡು ಏರಿಸುವಂಥದ್ದು, ಇವೆಲ್ಲ ಅಪರಾಧವಾಗಿರುವಂಥದ್ದು. ಪಾತ್ರೆಯಲ್ಲಿ ತಾಮ್ರದ್ದಾಗಿರಬಹುದು, ಹಿತ್ತಾಳೆದಾಗಿರಬಹುದು, ಕಂಚಿಂದಾಗಿರಬಹುದು, ಬೆಳ್ಳಿದಾಗಿರಬಹುದು, ಅವರವರ ಯೋಗ್ಯತಾನುಸಾರವಾಗಿ ಆಯಾ ಪಾತ್ರೆಗಳಲ್ಲಿ ಹಾಕಿ ಹೂವನ್ನಾಗ್ಲಿ ತುಳಸಿಯನ್ನಾಗ್ಲಿ ಏರಿಸಬೇಕಪ್ಪ. ಎಡಗೈಯಲ್ಲಿ ಪದಾರ್ಥಗಳನ್ನ ಹಿಡ್ಕೊಳ್ಳಬಾರ್ದು, ಅದು ಒಂದು ಅಪರಾಧ ಅಂತ ಹೇಳ್ತಾರೆ. ಆಮೇಲೆ ಅಡಿಗೆ ಮಾಡಬೇಕಾದ್ರೆ ಅದರ ವಾಸನೆಯನ್ನ, ಸುವಾಸನೆಯನ್ನ ಸ್ವೀಕಾರ ಮಾಡುವಂಥದ್ದು, ದೇವರ ನೈವೇದ್ಯ ಆಗಿರೋದೇ ಇಲ್ಲ, ಸ್ವೀಕಾರ ಮಾಡುವಂಥದ್ದು ಅದು ಒಂದು ಅಪರಾಧ. ಆಮೇಲೆ ದೇವರಿಗೆ ನೈವೇದ್ಯವನ್ನೇ ಮಾಡದೆ ತಾನು ಸ್ವೀಕಾರ ಮಾಡುವಂಥದ್ದು. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ, ವರಾಹ ದೇವರು ಬೇರೆ ಅಲ್ಲ, ಕೃಷ್ಣ ಪರಮಾತ್ಮ ಬೇರೆ ಅಲ್ಲ. ತನಗೋಸ್ಕರವಾಗಿ ಯಾರು ಅಡಿಗೆಯನ್ನ ಮಾಡಿಕೊಳ್ತಾನೋ ಭುಂಜಂತೆ ಅಘಂ ಪಾಪಂ ಅಂತ ಹೇಳಿದ್ದಾರೆ. ಪಾಪವನ್ನೇ ತಿಂತಾನೆ ಹೊರತು ಅವನ ಅನ್ನ ತಿನ್ನೋದಿಲ್ಲಪ್ಪ ಅಂತ ಕೃಷ್ಣ ಪರಮಾತ್ಮನ ಎಚ್ಚರಿಕೆ. ಹಾಗಾಗಿ ದೇವರಿಗೆ ನೈವೇದ್ಯವನ್ನ ಮಾಡೇ ಸ್ವೀಕಾರ ಮಾಡಬೇಕು, ಮಾಡ್ಲಿಲ್ಲ ಅಂದ್ರೆ ಅದು ಒಂದು ಅಪರಾಧ. ಆಮೇಲೆ ದೇವರಿಗೆ ವಸ್ತ್ರವನ್ನ ಏರಿಸಬೇಕಾದ್ರೆ ಶುದ್ಧವಾಗಿರುವಂತಹ ಬಿಳಿ ವಸ್ತ್ರವನ್ನ, ಬಂಗಾರದ ವರ್ಣದ ವಸ್ತ್ರವನ್ನ ಏರಿಸಬೇಕು. ಅದನ್ನ ಬಿಟ್ಟು ಕಪ್ಪು ಬಣ್ಣದ ವಸ್ತ್ರವನ್ನ ಏರಿಸುವಂಥದ್ದು ಅದು ಒಂದು ಅಪರಾಧ ಅಂತ ಹೇಳ್ತಾರೆ. ಆಮೇಲೆ ದೇವರಿಗೆ ನೀರನ್ನ ತೆಗೆದುಕೊಂಡು ಬರಬೇಕಾದ್ರೆ, ಅಭಿಷೇಕ ಮಾಡ್ಲಿಕ್ಕೆ ನೀರು ಬೇಕಾಗತ್ತೆ, ಶುದ್ಧವಾಗಿ ತಗೊಂಡ್ಬರಬೇಕಾದ್ರೆ ಕೈಯಲ್ಲಿರುವಂತಹ ಉಗುರು ಆ ನೀರಿಗೆ ಹತ್ತಬಾರದು. ಕೆಲವರು ನೀರು ತಗೊಂಡ್ಬರ್ತಾರೆ, ಹೇಗೆ? ಕೈಯನ್ನ ಅದ್ದಿ ಅದರೊಳಗೆ ಕೊಡದಲ್ಲಿ ನೀರು ತಗೊಂಡ್ಬರ್ತಾರೆ. ಹಾಗೆಲ್ಲ ಮಾಡಬಾರ್ದು, ಅದು ಒಂದು ಅಪರಾಧ. ನಖೋದಕೇನ ಸ್ನಪನಂ ಕುರುತೆ ಮಮ ಮಾನುಷಃ, ಭಗವಂತ ಹೇಳುವಂತಹ ಮಾತು. ಆಮೇಲೆ ಪೂಜಾ ಮಾಡಬೇಕಾದ್ರೆ ಮೌನವಾಗಿ ಭಗವಂತನ ಪೂಜೆಯನ್ನ ಮಾಡಬೇಕು. ಮೌನ ಅನ್ನೋ ಶಬ್ದಕ್ಕೆ ಅರ್ಥ ಲೌಕಿಕವಾದ ಮಾತನ್ನಾಡಬಾರದು ಅಂತ ಅರ್ಥ. ಅದನ್ನ ಬಿಟ್ಟು ಯಾವ ಮಂತ್ರವೂ ಹೇಳದೆ ಮೌನ ಪೂಜೆ ದೇವರಿಗೆ ಹಿಡಿಸೋದಿಲ್ಲ. ಮೌನ ಅಂದ್ರೆ ಏನು? ದೇವರ ಸ್ಮರಣೆಯನ್ನ ಮಾಡ್ತಾ, ದೇವರ ಮಂತ್ರ ಸ್ತೋತ್ರಗಳನ್ನ ಹೇಳ್ತಾ, ದೊಡ್ಡ ದೊಡ್ಡ ಜ್ಞಾನಿಗಳು ಮಾಡಿರುವಂತಹ ಸ್ತೋತ್ರಗಳನ್ನ ಹೇಳ್ತಾ ಪೂಜೆಯನ್ನ ಮಾಡಬೇಕು, ವೇದವನ್ನ ಪಾರಾಯಣ ಮಾಡ್ತಾ ಪೂಜೆ ಮಾಡಬೇಕು ಅಂತ ಇದೆ. ಅದನ್ನ ಬಿಟ್ಟು ಲೌಕಿಕವಾದ ಹರಟೆಯನ್ನ ಹೊಡಿತಾ ಪೂಜಾ ಮಾಡುವಂಥದ್ದು ಅದು ಒಂದು ಅಪರಾಧ. ಎಷ್ಟೆಲ್ಲ ಹೇಳಿದ್ದ ನೋಡ್ರಿ ಭಗವಂತ. ನಾವು ನಿತ್ಯದಲ್ಲಿ ಮಾಡುವಂತಹ ಎಲ್ಲ ದೋಷಗಳು ಕಾಣಿಸ್ತಾ ಇದ್ದಾವೆ. ಆಮೇಲೆ ವಾತಮೂತ್ರ ನಿರೋಧೇನ, ಯಾವುದೇ ಕಾರಣಕ್ಕೂ ಮಲಮೂತ್ರವನ್ನ ತಡೆ ಹಿಡಿದುಕೊಂಡು ದೇವರ ಪೂಜೆಯನ್ನ ಮಾಡಬಾರದು, ಅದು ಒಂದು ಅಪರಾಧ ಅಂತ ಹೇಳಿಸ್ಕೊಂತದೆ. ಆಮೇಲೆ ಆಸನ ಹಾಕೊಂಡು ಕುಳಿತುಕೊಂಡು ಪೂಜಾ ಮಾಡಬೇಕು, ಅದು ಒಂದು ಶಾಸ್ತ್ರಬದ್ಧವಾಗಿರುವಂಥದ್ದು. ಆಸನ ಇಲ್ಲದೆ ಪೂಜಾ ಮಾಡೋದು, ಅಥವಾ ಆಸನ ದೇವರ ಆಸನ, ದೇವರನ್ನೇನು ಇಟ್ಟಿರ್ತೀರಲ್ಲ ಅದಕ್ಕಿಂತ ಎತ್ತರದ ಆಸನದಲ್ಲಿ ಕೂತು ಪೂಜಾ ಮಾಡುವಂಥದ್ದು, ಅವೆರಡೂ ಒಂದು ದೋಷ ಅಂತ ಹೇಳ್ತಾರೆ. ನಿರಾಸನ, ಆಸನ ಇಲ್ಲದೆ ಇರೋ ಪೂಜಾ ಮಾಡುವಂಥದ್ದು, ಎತ್ತರದಲ್ಲಿ ದೇವರಿಗಿಂತ ಎತ್ತರದಲ್ಲಿ ಕೂತು ಪೂಜಾ ಮಾಡುವಂಥದ್ದು, ಅದು ಒಂದು ಅಪರಾಧ. ಇನ್ನು ಮೃಣ್ಮಯೇ ಧೂಪದಾನಂಚ ದೀಪಂಚ ಗುರುತೇ ಜನಃ. ಒಳ್ಳೆ ಯೋಗ್ಯತೆ ಇರ್ತದೆ, ಭಗವಂತ ಅನುಗ್ರಹ ಮಾಡಿರ್ತಾನೆ, ಎಲ್ಲ ಕೊಟ್ಟಿರ್ತಾನೆ, ಎಲ್ಲ ಇದ್ರೂ ಮಣ್ಣಿನ ಪ್ರಣತಿಯಲ್ಲಿ ದೀಪ ಹಚ್ಚುವಂಥದ್ದು, ಮಣ್ಣಿನ ಪದಾರ್ಥಗಳಿಂದ ನೀರು ತುಂಬಿಟ್ಕೊಳ್ಳುವಂಥದ್ದು, ಮಣ್ಣಿನಿಂದ ಪದಾರ್ಥಗಳನ್ನ ಮಾಡುವಂಥದ್ದು, ಅದು ಒಂದು ಅಪರಾಧ. ನಿಮ್ಮ ಹತ್ರ ಏನೂ ಇಲ್ಲೇ ಇಲ್ಲ ಅಂದ್ರೆ ಮಾಡಿ, ಬೇಕಾದಷ್ಟು ತನಗೋಸ್ಕರ ಎಲ್ಲ ಮಾಡ್ಕೊಂಡಿರ್ತಾನೆ. ದೇವರಿಗೆ, ಧರ್ಮಕ್ಕೆ, ದೊಡ್ಡವರಿಗೆ, ಹಿರಿಯರಿಗೆ ಅಂತ ಬರ್ತದೆ. ಅದಕ್ಕೆ ಎಚ್ಚರಿಕೆಯನ್ನು ಕೊಡ್ತಾನೆ ಭಗವಂತ. ಮೃಣ್ಮಯೇ ಧೂಪದಾನಂಚ ದೀಪಂಚ ಕುರುತೇ ಜನಃ, ಎಚ್ಚರಿಕೆ ಅಂದ್ರು. ಅದಾದ ಮೇಲೆ ಮತ್ಪೂಜಕೋ ನ ಕುರುತೆ ತಂತು ಪೂಜಾಂಚ ದಾಮಿನೀಂ ಮತ್ಪೂಜಕಃ ಶಿವಂ ದೇಷ್ಟಿ ಮದ್ಭಕ್ಷಾಶ್ಚ ನರಾಧಮಃ. ತಾರತಮ್ಯಾನುಸಾರವಾಗಿ ಎಲ್ಲ ದೇವತೆಗಳ ಪೂಜೆಯನ್ನ ಮಾಡಬೇಕು. ಎಲ್ಲಾ ದೇವತೆಗಳಿಗೂ ಮಂತ್ರ ಇದೆ, ಶ್ಲೋಕ ಇದೆ. ಭಗವಂತ ಎಷ್ಟು ಚೆನ್ನಾಗಿ ಹೇಳ್ತಾನೆ ನೋಡಿ, ಯಾರು ಈ ರೀತಿಯಾಗಿ ಮಾಡೋದಿಲ್ಲೋ ಅದೂ ಒಂದು ಅಪರಾಧ. ಇನ್ನು ಭೂತಾಷ್ಟಮ್ಯನ ಕುರುತೆ ನಕ್ತಂಚ ಹರಿವಾಸರಂ. ಯಾರು ದಿನತ್ರಯಗಳು ಅಂತಿದ್ದಾವಲ್ಲ, ದಶಮಿ, ಏಕಾದಶಿ, ದ್ವಾದಶಿ, ಹರಿವಾಸರ ಇರುತ್ತೆ. ಏಕಾದಶಿ ಅಂದ್ರೆ ಹರಿದಿನ, ಅದನ್ನು ಯಾರು ಆಚರಣೆ ಮಾಡೋದಿಲ್ಲೋ ಅದೂ ಒಂದು ಅಪರಾಧ. ಆಮೇಲೆ ಅಪೂಜಯಿತ್ವ, ಯಾರನ್ನ ಪೂಜಾ ಮಾಡಬಾರದು ಅಂತ ಹೇಳಿದ್ದಾರೋ, ಭೂತ ಪ್ರೇತಗಳಾಗಿರಬಹುದು, ಶಾಕಿನಿ ಡಾಕಿನಿ ಆ ಎಲ್ಲ ದೇವತೆಗಳನ್ನ ಪೂಜಾ ಮಾಡಬಾರದು ಅಂತ ಇದೆ, ಅದನ್ನ ಪೂಜಾ ಮಾಡಿದ್ರೆ ಅದೂ ಒಂದು ಅಪರಾಧ. ಆಮೇಲೆ ಕ್ರುದ್ಧೋ ಯತ್ಕುರುತೆ ಕರ್ಮಂ, ಮೂರು ಕಾಲಗಳಲ್ಲಿ ಏನೇನ್ ಕರ್ಮಗಳನ್ನ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಆಯಾ ಕರ್ಮಗಳನ್ನ ಮಾಡದೇ ಇರುವಂಥದ್ದು ಅದು ಒಂದು ಅಪರಾಧ. ಇನ್ನು ಅಂಧಕಾರೇ ಸ್ಪೃಶೇನ್ಮಾಂ ಯ ಸಂಭಾಷ್ಯತ ರಜಸ್ವಲಾಂ, ಅಂದ್ರೆ ಅಂಧಕಾರದಲ್ಲಿ ಕತ್ತಲು ಆಗಿರುವಂತಹ ಸಂದರ್ಭದಲ್ಲಿ ಆ ದೇವರ ದೀಪವನ್ನ ತನಗೋಸ್ಕರವಾಗಿ ಬಳಸ್ಕೊಳ್ಳುವಂಥದ್ದು, ಅದರಲ್ಲೂ ನಿಷಿದ್ಧವಾದ ಎಣ್ಣೆಯಿಂದ ದೀಪವನ್ನ ದೇವರ ಮುಂದೆ ಹಚ್ಚುವಂಥದ್ದು, ಅದು ಒಂದು ಅಪರಾಧ. ಹೀಗೆ ಹಲವಾರು ಪಾಪಗಳನ್ನ ವರಾಹ ಪುರಾಣದಲ್ಲಿ ವರಾಹ ದೇವರು ಹೇಳಿರುವಂಥದ್ದು. ಕೊನೆಗೊಂದು ಮಾತು ಹೇಳ್ತಾರೆ, ಮತ್ಪೂಜಕೋ ನ ಕುರುತೆ ಏಕಾದಶ್ಯಾಂ ಉಪೋಷಣಂ. ನನ್ನ ಪೂಜೆಯನ್ನ ಏಕಾದಶಿ ದಿವಸ ಯಾರು ಪೂಜೆಯನ್ನ ಮಾಡೋದಿಲ್ಲೋ, ಅದರಲ್ಲೂ ಪೂಜಾ ಹೆಂಗ್ ಮಾಡಬೇಕು, ನಿಮ್ಮ ಮನ್ಸಿಗೆ ಬಂದಂಗ್ ಮಾಡಬೋದಾ ಅಂತ ಕೇಳಿದ್ರೆ ಭಗವಂತನ ಮಾತು, ಮತ್ಪೂಜಕೋ ನ ಕುರುತೆ ತಂತ್ರಸಾರೇಣ ಚಾರ್ಚನಂ. ತಂತ್ರಸಾರ ಸಂಗ್ರಹ ಅಂತ ಇದೆ ಶ್ರೀಮದಾಚಾರ್ಯರು ಮಾಡಿರುವಂಥದ್ದು. ಅದರ ಒಂದು ವಿಧಿವಿಧಾನದ ಪೂರ್ವಕ ದೇವರ ಪೂಜೆಯನ್ನ ನಿತ್ಯದಲ್ಲಿ ಮಾಡಬೇಕಪ್ಪ. ಆ ನಿತ್ಯದಲ್ಲಿ ಪೂಜೆಯನ್ನ ಮಾಡಿದ್ರೆ ಭಗವಂತ ಅನುಗ್ರಹ ಮಾಡ್ತಾನೆ. ಮಹಾಪರಾಧಾನ್ ಜಾನೀಹಿ ದ್ವಾತ್ರಿಂಶನ್ನ ಕ್ಷಮಾಪಿತಾನ್. ಯಾರು ನಿತ್ಯದಲ್ಲಿ ಭಗವಂತನ ಪೂಜೆಯನ್ನ ಮಾಡ್ತಾರೋ ಅವರ 32 ಅಪರಾಧಗಳನ್ನ ನಾನು ಕ್ಷಮಾ ಮಾಡ್ತೇನೆ. ಕೊನೇ ಪಕ್ಷ ಕೊನೆಗೊಂದು ಮಾತು ಹೇಳ್ತಾರೆ, ಎಷ್ಟೋ ಪಾಪಗಳನ್ನ ಮಾಡ್ತೀವಿ, ಅದರಲ್ಲಿ ಮುಖ್ಯವಾದ 32 ಪಾಪಗಳು. ಈ ಪಾಪಗಳನ್ನ ಭಗವಂತ ಕಳೆದು ಅನುಗ್ರಹ ಮಾಡ್ತಾನೆ. ಯಾರಿಗೆ ಅಂತ ಕೇಳಿದ್ರೆ, ಏಕಾದಶ್ಯಾಂ ಜಾಗರೇಯ ಪಟೇನ್ನಾಮ ಸಹಸ್ರಕಂ. ಏಕಾದಶಿ ದಿವಸ ಉಪವಾಸವನ್ನ ಆಚರಣೆ ಮಾಡಿ ಪೂರ್ಣವಾಗಿ ರಾತ್ರಿ ಜಾಗರಣೆಯನ್ನ ಮಾಡಿ ವಿಷ್ಣು ಸಹಸ್ರನಾಮವನ್ನ ಯಾರು ಹೇಳ್ತಾರೋ ಅವರ ಅಪರಾಧ ಸಹಸ್ರಾಣಿ, 1000 ಅಪರಾಧಗಳಿರ್ಲಿ, ಆ ಎಲ್ಲ ಅಪರಾಧಗಳನ್ನ ಕ್ಷಮತೆ ತಸ್ಯ ಕೇಶವಃ, ಭಗವಂತ ಕ್ಷಮಾ ಮಾಡಿ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ ಅಂತ ಹೇಳಿ ವರಾಹದೇವರು ಆ ಭೂದೇವಿಗೆ ತಿಳಿಸಿರುವಂಥದ್ದು.